ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ 10:20 ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ 3:40 ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳೆಯ ಚೇತನ್ ಕೆ ಬೆಳತೂರು. ಎಂದಿನಂತೆ ತಮ್ಮೆಲ್ಲರಿಗೂ ಕಾನೂನು ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯ ಕೇಳುಗರೆ, ಇಂದಿನ ನಮ್ಮ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಯಲ್ಲಿ ಕಾನೂನು ಕಾಯ್ದೆ ಕುರಿತು ಮಾಹಿತಿಯನ್ನು ನೀಡಲು ಇಂದಿನ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ವಕೀಲರಾದ ಶ್ರೀಮತಿ ನಾಗಶ್ರೀರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಅವರಿಂದ ಈ ವಿಷಯದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಮೇಡಮ್.
ಎಲ್ರಿಗೂ ನಮಸ್ಕಾರ. ನಾನು ನಾಗಶ್ರೀ. ಪ್ರಸ್ತುತ H D Kote ನ್ಯಾಯಾಲಯದಲ್ಲಿ ಸುಮಾರು 3 ವರ್ಷಗಳಿಂದ ವಕೀಲೆಯಾಗಿ ಮತ್ತು ಉಚಿತ ಕಾನೂನು ಸೇವಾ ಸಲಹೆಗಾರಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ಮಹಿಳೆಯರಿಗಾಗಿ ಕಾನೂನು ಅನ್ನೋ ವಿಷಯದ ಬಗ್ಗೆ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇಚ್ಛಿಸ್ತೀನಿ. ಮಹಿಳೆಯರಿಗೆ ಕಾನೂನಿನ ಅವಶ್ಯಕತೆ ಯಾಕೆ ಬೇಕಾಯಿತು ಅನ್ನೋದು ಇತಿಹಾಸ. ಪೂರ್ವದಲ್ಲಿ ಗಾರ್ಗಿ, ಅತ್ರೇಯಿ ಇಂತಹ ಸಂದರ್ಭದಲ್ಲಿ ಯಾವುದೇ ಹಂತದಲ್ಲೂ ನಮಗೆ ಕಾನೂನು ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಸ್ಥಾನಮಾನ ಯಾವುದರ ಅವಶ್ಯಕತೆಯೂ ಇರಲಿಲ್ಲ. ಆ ಹಂತದಲ್ಲಿ ನಮಗೆಲ್ಲ ಸ್ವತಂತ್ರನೂ ಇತ್ತು, ಹಾಗೆ ಸ್ವತಂತ್ರದ ಜೊತೆಯಲ್ಲಿ ಲಯಬಿಲಿಟೀಸ್ ಅಂದರೆ ಜವಾಬ್ದಾರಿಗಳು ಕೂಡ ಇತ್ತು. ಆದರೆ ಹಂತ ಕಳೀತಾ ಕಳೀತಾ ನಮ್ಮ ದೇಶಕ್ಕೆ ಬೇರೆಯವರ ಆಗಮನ ಆಗ್ತಾ ಆಗ್ತಾ ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ, ಅವರ ಜೀವದ ರಕ್ಷಣೆ ಇಂತಹ ಸಮಸ್ಯೆಗಳು ಹೆಚ್ಚಾಗಿದ್ದರಿಂದ ಅವರನ್ನು ಸಾಮಾಜಿಕವಾಗಿ ಹೊರಬರಲಿಕ್ಕೆ ಅವಕಾಶನ ತಪ್ಪಿಸಲಾಯಿತು. ಅಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನ ಮೊದಲನೆಯದಾಗಿ ಮನೆ ಒಳಗಡೆನೇ ಇರಬೇಕು, ಮೊದಲು ಅವರ ರಕ್ಷಣೆಗೋಸ್ಕರ ಅವ್ರನ್ನ ಮನೆ ಒಳಗಡೆನೇ ಇರಬೇಕು ಅಂತ ಹೇಳಿ ಅವ್ರನ್ನ ಉಳಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಆದರೆ ಅದು ಹಂತ ಹಂತವಾಗಿ ಅವ್ರನ್ನ ಮನೆ ಒಳಗಡೆ ಉಳಿಸ್ಕೊಳ್ಳೋದು ಅಧಿಕಾರ ಆಗ್ತಾ ಹೋಯಿತು. ಆ ಅಧಿಕಾರ ಹಿಂಸಾಚಾರಕ್ಕೆ ತಿರುಗ್ತಾ ಬಂತು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದಂತಹ ಕಾನೂನಿನ ಅನಿವಾರ್ಯ ಆಯಿತು. ಸ್ವಾತಂತ್ರ್ಯ ನಂತರದಲ್ಲಿ ಮಹಿಳೆಯರಿಗಾಗಿ ಹೆಚ್ಚು ಹೆಚ್ಚು ಕಾನೂನುಗಳನ್ನು ಇಂಟ್ರೊಡ್ಯೂಸ್ ಮಾಡಲಾಯಿತು. ಮೊದಲನೇದಾಗಿ ಸ್ವಾತಂತ್ರ್ಯ ನಂತರದಲ್ಲಿ ಸಂವಿಧಾನದಲ್ಲಿ ಪ್ರಪ್ರಥಮ ಬಾರಿಗೆ ಆರ್ಟಿಕಲ್ 14ರಲ್ಲಿ ಈಕ್ವಾಲಿಟಿ, ಸಮಾನತೆ ಅನ್ನೋ ವಿಚಾರವಾಗಿ ಎಲ್ರಿಗೂ, ಅಂದರೆ ಪುರುಷ ಮತ್ತು ಮಹಿಳೆ ಅನ್ನುವಂತಹ ಡಿಸ್ಕ್ರಿಮಿನೇಷನ್, ತಾರತಮ್ಯನ ಮಾಡ್ದೇ ಎಲ್ಲರನ್ನು ಸಮಾನವಾಗಿ ಕಾಣಬೇಕು ಅನ್ನೋದನ್ನು ಮೊದಲು ಇಂಟ್ರಡ್ಯೂಸ್ ಮಾಡಿದ್ರು. ಅಂದರೆ ಆರ್ಟಿಕಲ್ 14ರಲ್ಲಿ ನೇರವಾಗಿ ಹೇಳ್ತಾರೆ, state shall not deny to any person equality before law ಅಂತ. ಅಂದರೆ ಕಾನೂನಿನ ಅಡಿಯಲ್ಲಿ ಯಾರಿಗೂ ಹೆಣ್ಣಾಗಲಿ ಗಂಡಾಗಲಿ ಅವ್ರನ್ನ ಬೇರೆ ಬೇರೆಯಾಗಿ ಪ್ರತ್ಯೇಕವಾಗಿ ಕಾಣಬಾರ್ದು ಅಂತ ಹೇಳಿ. ಹೀಗೆ ಪ್ರತ್ಯೇಕತೆ ಬರದೇ ಇರಲಿ ಅನ್ನೋದಕ್ಕೋಸ್ಕರ ಕಾನೂನಿನ ಅಡಿಯಲ್ಲಿ ಕೆಲವು ಆ್ಯಕ್ಟ್ಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ Dowry Prohibition Act. Dowry Prohibition Act 1961, ಅಂದರೆ ವರದಕ್ಷಿಣಾ ಕಿರುಕುಳ ಅಧಿನಿಯಮ ಅಂತ ಹೇಳಿ. ಏನಕ್ಕೆ ಇದನ್ನು ಇಂಟ್ರಡ್ಯೂಸ್ ಮಾಡಿದ್ರು? ಮೊದಲು ಹೆಣ್ಣು ಗಂಡು ಅನ್ನೋ ವ್ಯತ್ಯಾಸ ಇರಲಿಲ್ಲ. ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನೋದು ಸ್ವಾಭಾವಿಕ ಮತ್ತು ನೈಜ. ಆದರೆ ಯಾವಾಗ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯದ ಹರಣ ಆಗ್ತಾ ಬಂತೋ ಆ ಹಂತದಲ್ಲಿ ಗಂಡು ಮಕ್ಕಳು ಅಂದರೆ ಹೆಚ್ಚುಗಾರಿಕೆ ಅನ್ನುವಂತಹ ಸ್ಥಿತಿ ಉದ್ಭವ ಆಯಿತು. ಯಾವಾಗ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹೆಚ್ಚುಗಾರಿಕೆ ಆದರೂ ಅಲ್ಲಿ ಅವರಿಗೆ ವಿಶೇಷವಾದ ಸ್ಥಾನಮಾನಗಳನ್ನು ಕಲ್ಪಿಸ್ತಾ ಅವರಿಗೆ ಹೆಣ್ಣನ್ನು ತರಲಿಕ್ಕೆ ಗಿವಿಂಗ್ ಆ್ಯಂಡ್ ಟೇಕಿಂಗ್ ಪಾಲಿಸಿ, ಹೆಣ್ಣನ್ನು ಕೊಡುವಾಗ ಕೆಲವನ್ನ ಕೊಡಬೇಕು ಅಂತ ಹೇಳಿ ಆಚರಣೆ, ಕಸ್ಟಮ್ ಅಂತ ಹೇಳಿ ಅದನ್ನು ಮಾಡ್ಕೊಳ್ತಾ ಬಂದರು. ಅದರಲ್ಲಿ ಕ್ಯಾಶ್ ಆಗಲಿ, ಹಣ, ಜ್ಯುವೆಲರಿ, ಒಡವೆ ವಸ್ತ್ರ, ಫರ್ನಿಚರ್, ಪ್ರಾಪರ್ಟೀಸ್, ಹೀಗೆ ಡೌರಿ, ಈ ಡೌರಿಯ ರೂಪದಲ್ಲಿ ಹಣದ ಈ ರೂಪದಲ್ಲಿ ಡೌರಿನ ಕೊಡಲಿಕ್ಕೆ ಇಂಟ್ರಡ್ಯೂಸ್ ಮಾಡ್ತಾ ಬಂದರು. ಮೊದಲು ಮೊದಲು ಆಸಕ್ತಿಯಾಗಿ ಕೊಡ್ತಾ ಬಂದಿದ್ದು, ನಂತರ ಅದನ್ನು ಕೊಡದೇನೆ ವಿವಾಹನೇ ಆಗೋದಿಲ್ಲ ಅನ್ನುವಂತಹ ಸ್ಥಿತಿಗೆ ಈ ಪರಿಸ್ಥಿತಿ ಬಂದು ನಿಂತ್ಕೊಳ್ತು. ಈ ಪ್ರಸ್ತುತ ಸಮಾಜದಲ್ಲಿ ಒಂದು ಹೆಣ್ಣು ಮಗಳಿಗೆ ಮದುವೆ ಮಾಡೋದು ಎಷ್ಟು ಕಷ್ಟ ಅನ್ನೋದು ಸಮಾಜದಲ್ಲಿ ಎಲ್ರಿಗೂ ಗೊತ್ತಿದೆ. ಈಗ ಚಿನ್ನದ ಬೆಲೆ ನೋಡಿದ್ರೆ ಗಗನದಲ್ಲಿದೆ. ಒಂದು ಊಟ, ಬರೀ ಕೇವಲ ಒಂದು ಊಟ ಹಾಕ್ತೀನಿ ಅಂತ ಹೊರಟ್ರೆ ಒಂದು ಊಟ ಪ್ರಸ್ತುತ ಒಂದು ಒಳ್ಳೆಯ ಊಟ ಹಾಕಬೇಕು ಅಂದರೆ ಒಂದು ಊಟ 250ರಿಂದ 450, 500 ರೂಪಾಯಿವರೆಗೂ ನಡೀತಾ ಇದೆ ಮಾರ್ಕೆಟಲ್ಲಿ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನು ಹೆತ್ತಂತಹ ತಂದೆ ತಾಯಿ ಮಕ್ಕಳಿಗೆ ಮದುವೆ ಮಾಡೋದೇ ಕಷ್ಟವಾದಂತಹ ಸ್ಥಿತಿಲಿ ಇದೆಲ್ಲವನ್ನು ಛತ್ರ, ಮದುವೆ ವೆಚ್ಚ, ಡೆಕೋರೇಷನ್, ಇನ್ನು ಹೀಗೆ ಹಲವಾರು ವಿಚಾರಗಳನ್ನು ಭರಿಸೋದ್ರ ಜೊತೆಗೆ ಡೌರಿ ಅದನ್ನು ಭರಿಸಬೇಕಾದಂತಹ ಪರಿಸ್ಥಿತಿ ಬಂದು ಒದಗ್ತಾ ಇತ್ತು. ಈ ಸಂದರ್ಭನ ತಡೀಲಿಕ್ಕೋಸ್ಕರ giving and receiving of dowry is prohibited ಅಂತ ಹೇಳಿ ಈ ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ನ ಅಡಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಗಿವಿಂಗ್ ಅಂದರೆ ಕೊಡುವಂತಹದ್ದು, ಕೊಡುವುದು ಸಹ ಕಾನೂನಿನ ಚೌಕಟ್ಟಿನಲ್ಲಿ ಅಪರಾಧ. ಮತ್ತು ರಿಸೀವಿಂಗ್ ತೆಗೆದುಕೊಳ್ಳುವುದು ಅಂದರೆ ಗಂಡಿನ ತಂದೆ ತಾಯಿಗಳು ತೆಗೆದುಕೊಳ್ಳುವಂಥದ್ದು ಕೂಡ ಅಪರಾಧ ಅಂತ ಹೇಳಿ ಈ ಕಾನೂನಿನ ಅಡಿಯಲ್ಲಿ ವಿವರಿಸಲಾಗಿದೆ. ತಗೊಳ್ಳೋದಾಗಲಿ ಕೊಡೋದಾಗಲಿ ಎರಡೂ ಸಂದರ್ಭದಲ್ಲೂ 5 ವರ್ಷ ಮತ್ತು 15,000ಕ್ಕಿಂತ ಹೆಚ್ಚು ಪೆನಾಲ್ಟಿಯನ್ನು ಈ ಕಾನೂನಿನ ಅಡಿಯಲ್ಲಿ ವಿಧಿಸ್ತಾರೆ. ಇನ್ನು ಮದುವೆಯ ಪೂರ್ವದಲ್ಲಿ ಈ ವಿಚಾರ ಬಂದರೆ, ಮದುವೆಯ ನಂತರದಲ್ಲಿ ಸಾಮಾನ್ಯವಾಗಿ ಮದುವೆ ಮಾಡಿಕೊಳ್ಳುವಾಗ ಎಲ್ಲವೂ ಚೆನ್ನಾಗಿರುತ್ತೆ, ವಿವಾಹ ಏನೋ ಮುಗಿದು ಹೋಗುತ್ತೆ. ಆದರೆ ವಿವಾಹ ನಂತರದಲ್ಲಿ ಮನೆಗೆ ಹೆಣ್ಣುಮಗಳು ಬರ್ತಾಳೆ, ಒಂದು 2-3 ತಿಂಗಳಾಗುತ್ತೆ. ತದನಂತರದಲ್ಲಿ ಜೀವನ ಹೊಂದ್ಕೊಂಡು ಹೋಗ್ತಿರುವಾಗ ಒಂದು ಸಣ್ಣ ಪುಟ್ಟ ಬೇಡಿಕೆಗಳನ್ನ ಇಡ್ತಾರೆ. ಕೆಲವೊಮ್ಮೆ ಸಣ್ಣ ಪುಟ್ಟ ಬೇಡಿಕೆಗಳನ್ನ ವಧುವಿನ ತಂದೆ ತಾಯಿ ಅದನ್ನು ನೆರವೇರಿಸ್ಕೊಡ್ತಾರೆ. ಯಾಕೆ? ತನ್ನ ಮಗಳು ಸಂತೋಷವಾಗಿರಲಿ ಅಂತ. ಮೊದಲು ಮೊದಲು ಸಣ್ಣ ಪುಟ್ಟ ಬೇಡಿಕೆಗಳಾಗಿದ್ದಂತಹದ್ದು ಮುಂದೆ ಹೋಗ್ತಾ ಹೋಗ್ತಾ ಅದು ದೊಡ್ಡ ದೊಡ್ಡ ಬೇಡಿಕೆಗಳಾಗಿ ಮುಂದುವರಿತಾ ಹೋಗುತ್ತೆ. ಅದು ಭರಿಸಲು ಅಸಾಧ್ಯವಾದಂತಹ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಆ ಸ್ಥಿತಿಯನ್ನು ಕೂಡ ಈ ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ನ ಅಡಿಯಲ್ಲಿ ತಂದಿದ್ದಾರೆ. ಬರೀ ವಿವಾಹ ಪೂರ್ವದಲ್ಲಿ ಅಷ್ಟೇ ಅಲ್ಲ, ವಿವಾಹದ ನಂತರದಲ್ಲಿಯೂ ಸಹ ಹೆಣ್ಣು ಮಕ್ಕಳನ್ನು ಕುಟುಂಬದ ವ್ಯವಸ್ಥೆಯಲ್ಲಿ ತವರು ಮನೆಯಿಂದ ಇಂತಹ ವಸ್ತುಗಳನ್ನೇ ತರಬೇಕು ಅಥವಾ ಇಂತಹ ಸಹಾಯವನ್ನೇ ಪಡೆದುಕೊಂಡು ಬರಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡೋದು ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಈ ಕಾಯ್ದೆಯ ಅಡಿಯಲ್ಲಿ ಅಪರಾಧವಾಗಿ ಕಂಡುಬರುತ್ತೆ. ಹೀಗೆ ಈ ರೀತಿಯಾದಂತಹ ಇದನ್ನು ಪರ್ಟಿಕ್ಯುಲರಾಗಿ ಈ ರೀತಿ ಹೆಣ್ಣು ಮಗಳನ್ನ ಶೋಷಿಸೋದನ್ನು ಕಾನೂನಿನ ಅಡಿಯಲ್ಲಿ ಕ್ರುಯಲ್ಟಿ ಅಂತ ಹೇಳಿ ಡಿಫೈನ್ ಮಾಡ್ತಾರೆ. ಹೀಗೆ ಕ್ರುಯಲ್ಟಿ ಅಟ್ರ್ಯಾಕ್ಟ್ ಆಯಿತು ಅಂದರೆ ಕಾನೂನಿನ ಅಡಿಯಲ್ಲಿ ಸೆಕ್ಷನ್ 498 ಅಟ್ರ್ಯಾಕ್ಟ್ ಆಗಿ ಅಂತಹವರಿಗೆ 7 ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಮತ್ತು ಜೊತೆಗೆ ಫೈನನ್ನು ಇಂಪೋಸ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಡೌರಿ ವಿವಾಹ ಪೂರ್ವದಲ್ಲಿ ಮತ್ತು ವಿವಾಹ ನಂತರದಲ್ಲಿ ಎರಡೂ ಹಂತದಲ್ಲೂ ತಗೊಳ್ಳುವಂತಹದ್ದು ಕಾನೂನು ಬಾಹಿರವಾದಂತಹ ಕೃತ್ಯ ಆಗುತ್ತೆ. ಈ dowry prohibition act, Indian penal code, CR criminal procedure code, evidence act ಮೂರು ಆ್ಯಕ್ಟ್ನ ಅಡಿಯಲ್ಲೂ ನಾನ್ ಬೇಲಬಲ್ ಅಫೆನ್ಸ್ ಆಗಿರೋದ್ರಿಂದ ಇದು ವ್ಯತಿರಿಕ್ತವಾದ ಸಮಸ್ಯೆಗಳನ್ನು ಜನರಿಗೆ ತಂದೊಡ್ಡುತ್ತೆ. ಯಾವುದೇ ಹಂತದಲ್ಲೂ ಇಂತಹ ಅಪರಾಧವನ್ನು ಎಸಗಿದಂತಹ ವ್ಯಕ್ತಿ ನಾನ್ ಬೇಲಬಲ್ ಆಗಿ ಅರೆಸ್ಟ್ ಆಗ್ತಾರೆ. ಹೀಗೆ ಅರೆಸ್ಟ್ ಆದಂತಹ ವ್ಯಕ್ತಿಗಳು ಮತ್ತೆ ಹೊರಬರಲಿಕ್ಕೆ ಅವರು ಆ್ಯಂಟಿಸಿಪೇಟರಿ ಬೇಲ್ ಈ ರೀತಿ ಮುಂದುವರಿಬೇಕಾದಂತಹ ಅನಿವಾರ್ಯತೆ ಹೊಳೆಯುತ್ತೆ. ಹಾಗಾಗಿ ದಯಮಾಡಿ ವಿವಾಹ ಅನ್ನೋದು ಕಾಂಟ್ರಾಕ್ಟ್ ಅಲ್ಲ. ವಿವಾಹ ಅನ್ನೋದು ಎರಡು ಕುಟುಂಬಗಳ ಮಧ್ಯೆ ನಡೆಯುವಂತಹ ಒಂದು ಸಮಾರಂಭ. ಜೊತೆಗೆ ಒಂದು ಹೆಣ್ಣಿಗೆ ಒಂದು ಗಂಡು ಅನಿವಾರ್ಯ, ಹಾಗೆ ಒಂದು ಗಂಡಿಗೆ ಒಂದು ಹೆಣ್ಣು ಅನಿವಾರ್ಯ. ಹೀಗೆ ಬದುಕೋದು ಜೀವನದ ಪದ್ಧತಿಯಾಗುತ್ತೆ ಹೊರತು ಇಲ್ಲಿ ಕಾಂಟ್ರಾಕ್ಟನ್ನ ಮೂಲಕ ನೀವು ಇಂತಹದನ್ನು ಕೊಟ್ಟರೆ ನಾವು ಮದುವೆ ಮಾಡ್ಕೊಳ್ತೀವಿ, ನೀವು ಕೊಟ್ಟರೆ ನಾವು ತಗೊಳ್ತೀವಿ, ಈ ರೀತಿಯಲ್ಲಿ ನಡೆಯೋದು ವಿವಾಹದ ಚೌಕಟ್ಟಿನಲ್ಲಿ ಬರೋದಿಲ್ಲ. ಹಾಗಾಗಿ ವಿವಾಹ ಅನ್ನೋ ಪದ್ಧತಿ ಸಂಭ್ರಮಿಸುವಂತಹ ಸಂಬಂಧ ಆಗಬೇಕೇ ಹೊರತು ಕಾನೂನಿನ ಅಡಿಯಲ್ಲಿ ಸಮಸ್ಯೆಗಳನ್ನು ತಂದೊಡ್ಡುವಂತಹ ಕಾರ್ಯಕ್ರಮ ಆಗಬಾರದು. ಇನ್ನು ವಿವಾಹದ ನಂತರ ಮಹಿಳೆ ಮನೆಗೆ ಬರ್ತಾಳೆ, ಅಲ್ಲಿ ನಡೆಯುವಂತಹ ದೌರ್ಜನ್ಯನ ತಡೀಲಿಕ್ಕೆ ಕಾನೂನಿನ ಅಡಿಯಲ್ಲಿ ಇನ್ನೊಂದು ಕಾಯ್ದೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೇ Protection of Womens from Domestic Violence Act. ಇದನ್ನು DV act ಅಂತ ಕೂಡ ಕರೀತಾರೆ. 2005ನೇ ಇಸ್ವಿಯಲ್ಲಿ ಈ ಕಾಯ್ದೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಕಾಯ್ದೆಯನ್ನು ತರಲಿಕ್ಕೆ ಕಾರಣ, ಒಮ್ಮೆ ಮದುವೆ ಆಗೋಯ್ತು ಅಂದರೆ ಪುನಃ ಹೆಣ್ಣು ತವ್ರ ಮನೆಗೆ ವಾಪಸ್ ಹೋಗೋಕ್ಕಾಗಲ್ಲ, ಗಂಡನ ಮನೆಯಲ್ಲಿ ಸಂತೋಷವಾಗಿ ಜೀವನ ನಡೆಸಲಿಕ್ಕಾಗಲ್ಲ. ಇಂತಹ ಸಂದರ್ಭದಲ್ಲಿ ಆಕೆ ನೆಮ್ಮದಿಯಾದ ಜೀವನ, ಒಂದು ಕೌಟುಂಬಿಕ ಜೀವನನ ನಡೆಸದೆ ಅತ್ಯಂತ ಕ್ಲಿಷ್ಟಕರವಾಗಿ ಅವಳ ಜೀವನನ ಕಳೀಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಅಂತ ಬಂದಿದ್ದ ಕಾರಣದಿಂದಾಗಿ ಈ ಕಾಯ್ದೆನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದನ್ನು ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅಂತ ಹೇಳ್ತಾರೆ. ಈ ಕಾಯ್ದೆ ಅಡಿಯಲ್ಲಿ ಮೂರು ರೀತಿಯ ಕ್ರೂಯಲ್ಟಿನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಒಂದು ಫಿಸಿಕಲ್ ವೈಲೆನ್ಸ್, ಅಂದರೆ ಫಿಸಿಕಲ್ ವೈಲೆನ್ಸ್ ಅಂದರೆ ದೈಹಿಕವಾಗಿ ಹಿಂಸೆ ನೀಡುವಂತಹದ್ದು. ಇನ್ನೊಂದು ಸೆಕ್ಷುಯಲ್ ವೈಲೆನ್ಸ್. ಸೆಕ್ಷುಯಲ್ ವೈಲೆನ್ಸಲ್ಲಿ ಎರಡು ರೀತಿ ಹೇಳ್ತಾರೆ. ಒಂದು ವೈಯಕ್ತಿಕವಾಗಿ ಆಕೆಗೆ, ಇನ್ನೊಂದು ಆಕೆಯ ಮಗುವಿಗೆ. ಮನೆಯಲ್ಲಿ ಆಕೆಗೆ ಇರುವಂತಹ ಚಿಕ್ಕ ಮಕ್ಕಳ ಮೇಲೆ ಸೆಕ್ಷುಯಲ್ ಹ್ಯಾರಾಸ್ಮೆಂಟ್ ನಡೀತಾ ಇದ್ದರೆ ಅದನ್ನು ಕೂಡ ತಡೀಲಿಕ್ಕೆ ತಾಯಿಗೆ ಇರುವಂತಹ ಅವಕಾಶ ಈ ಕಾನೂನಿನ ಅಡಿಯಲ್ಲಿ. ಮೂರನೇದು ಸೈಕಲಾಜಿಕಲ್ ವಯಲೆನ್ಸ್, ಅಂದರೆ ಮೆಂಟಲ್ ಎಮೋಷನಲ್ ಆಗಿ ಆಕೆಯನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಅಥವಾ ಪದಗಳಿಂದ ವರ್ಬಲ್ ಆಗಿ ಆಕೆಯನ್ನು ಅಬ್ಯೂಸ್ ಮಾಡುವಂಥದ್ದು, ಅಂದರೆ ನಿಂದಿಸುವಂಥದ್ದು, ಇಂತಹದ್ದು ಈ ಕಾನೂನಿನ ಅಡಿಯಲ್ಲಿ ಬರುತ್ತೆ. ಈ ಅಡಿಯಲ್ಲಿ ಸಾಮಾನ್ಯವಾಗಿ ಇತ್ತೀಚೆಗೆ ಮಹಿಳೆಗೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಬೇಕಾದಷ್ಟು ಸೌಲಭ್ಯಗಳು ದೊರೀತಾ ಇದೆ. ಈ ಕಾಯ್ದೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಕಾನೂನಿನ ರೀತಿ ಪ್ರೊಟೆಕ್ಷನ್ ಆರ್ಡರ್ ಸಿಕ್ಕತ್ತೆ. ಪ್ರೊಟೆಕ್ಷನ್ ಆರ್ಡರ್ ಅಂದರೆ ಮನೆಯಲ್ಲಿ ಅಬ್ಯೂಸ್ ಆಗ್ತಿದ್ರೆ ಅಥವಾ ದೌರ್ಜನ್ಯ ನಡೀತಾ ಇದ್ದರೆ ಆಕೆ ಮನೆಯಿಂದ ಹೊರಬಂದು ಜೀವನ ಮಾಡಲಿಕ್ಕೆ ಅವಕಾಶ ಇದೆ. ಬಂದು ತಕ್ಷಣ ಪಿಟಿಷನ್ ಫೈಲ್ ಮಾಡಿದ್ರೆ ಆಕೆಗೆ ರೆಸಿಡೆನ್ಸ್ ಆರ್ಡರ್, ಅಂದರೆ ಪ್ರತ್ಯೇಕವಾಗಿ ಆಕೆ ವಾಸ್ತವ್ಯಕ್ಕೆ ಅವಕಾಶನ ನ್ಯಾಯಾಲಯ ಕಲ್ಪಿಸ್ಕೊಡುತ್ತೆ. ಇನ್ನು ಮಾನಿಟರಿ ರಿಲೀಫ್ ಅಂತ ಹೇಳ್ತಾರೆ. ನಮ್ಮ ಮನೆಯಿಂದ ಆಚೆಗೆ ಬಂದಂಥ ಹೆಣ್ಮಗಳಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ. ಹಾಗಾಗಿ ನ್ಯಾಯಾಲಯದಿಂದ ಇಂತಿಷ್ಟು ಹಣ ಕೊಡಲೇಬೇಕು ಅಂತ ಹೇಳಿ ಆರ್ಡರ್ ಆಗುತ್ತೆ ಆಕೆಯ ಜೀವನ ವ್ಯವಸ್ಥೆಗೆ. ಜೊತೆಗೆ ಕಸ್ಟಡಿ ಆರ್ಡರ್, ಕೆಲವು ಸಂದರ್ಭದಲ್ಲಿ ತಾಯಿಯನ್ನು ಮಗುವಿನಿಂದ ದೂರ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ತಾಯಿಯ ಸುಬರ್ತಿಗೆ ಮಗುವನ್ನು ಕೊಡಬೇಕು ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ಜೊತೆಗೆ ಆಕೆ ಕ್ರುಯಲ್ಟಿ ಏನಾದರೂ ಆಗಿದ್ದರೆ, ಅಂತಹ ಸಂದರ್ಭದಲ್ಲಿ ಇಂಜುರೀಸ್ ಆಗಿದ್ದರೆ ಆ ಇಂಜುರೀಸ್ಗೆ ಪ್ರತ್ಯೇಕವಾಗಿ ಕಾಂಪನ್ಸೇಷನ್ನ ಅವಾರ್ಡ್ ಮಾಡ್ತಾರೆ ಈ ಕಾಯ್ದೆ ಅಡಿಯಲ್ಲಿ. ಹಾಗಾಗಿ ಈ ಕಾಯ್ದೆ ಅಡಿಯಲ್ಲಿ ಕೇವಲ ಫೋಟೋಗ್ರಾಫ್ಸ್, ಆಕೆಗೆ ಇಂಜುರಿ ಆಗಿರುವಂತಹ ಫೋಟೋಗ್ರಾಫ್ಸು, ಮೆಡಿಕಲ್ ರಿಪೋರ್ಟ್ಸು ಅಥವಾ ವ್ಯತಿರಿಕ್ತವಾಗಿ ಕೈ ಕಾಲುಗಳು ಇಂಥದ್ದೇನಾದ್ರು ಮುರಿದು ಏಟಾಗಿದ್ದರೆ ಎಕ್ಸ್ರೇಸು, ಆಮೇಲೆ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಫೈಂಡಿಂಗ್ಸ್ ಅಂತ ಹೇಳ್ತೀವಿ. ಅಂದರೆ ಲ್ಯಾಬೊರೇಟ್ರಿನಲ್ಲಿ ತೆಗೆಸಿ ಆಕೆಗೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಕೊಡುವಂತಹ ರಿಪೋರ್ಟ್ಸು, ಕೇವಲ ಇಂತಿಷ್ಟೇ ದಾಖಲಾತಿಗಳನ್ನು ಇಟ್ಕೊಂಡು ಆಕೆ ಡೊಮ್ಯಾಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ನ ಅಡಿಯಲ್ಲಿ ತನಗೆ ಬೇಕಾದಂತಹ ಪರಿಹಾರನ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಕೇವಲ ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಅನುಕೂಲ ಇರುವಂತಹ ವ್ಯವಸ್ಥೆಯಾಗಿದೆ. ಮದುವೆ ಆಯಿತು, ವಯಲೆನ್ಸ್ ಆಯಿತು, ನಂತರ ಹೆಣ್ಣು ಮಕ್ಕಳಿಗಾಗಿ ಇರುವಂತಹ ಪ್ರತ್ಯೇಕವಾದ ಇನ್ನೊಂದು ಕಾನೂನು ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟ್. ಇದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಪ್ರಿವಿಲೇಜ್ ಆಗಿರುವಂತಹ ಆ್ಯಕ್ಟ್, ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟ್. ಈ ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟ್ ಅಂದರೆ ಸಾಮಾನ್ಯವಾಗಿ ವಿವಾಹ ನಂತರದಲ್ಲಿ ಗರ್ಭಿಣಿಯಾದ ಹೆಣ್ಣುಮಕ್ಕಳಿಗೆ ಕಾನೂನಿನ ಅಡಿಯಲ್ಲಿ ಸೌಲಭ್ಯ ಏನು? ಒಂದು ಹೆಣ್ಣು ಮಗಳು ತಾನು ಗರ್ಭಿಣಿಯಾದ ತಕ್ಷಣ ಆಕೆ ತನ್ನ ಮಾನಿಟ್ರಿ ರಿಲೀಫ್ ಅಂದರೆ ತನಗೆ ಬರ್ತಿದ್ದಂತಹ ಆರ್ಥಿಕ ನೆರವಿನಿಂದ ಹಿಂದೆ ಸರಿಬೇಕಾ, ಕೆಲಸದ ವ್ಯವಸ್ಥೆಯಲ್ಲಿ ಆಕೆ ಪುನಃ ಮತ್ತೆ ಕೆಲಸಕ್ಕೆ ಹೋಗಲಿಕ್ಕೆ ಅವಕಾಶ ಇಲ್ವಾ ಅನ್ನೋದು ಈ ಕಾಯ್ದೆಯ ಅಡಿಯಲ್ಲಿ ಬಹಳಷ್ಟು ಚೆನ್ನಾಗಿ ವಿವರಣೆ ಇದೆ. ಸಾಮಾನ್ಯವಾಗಿ ಒಂದು ಪ್ರೆಗ್ನೆನ್ಸಿಯ ವರ್ಷದಲ್ಲಿ ಕೇವಲ ಒಂದು 80 ದಿನಗಳು ಒಬ್ಬಳು ಹೆಣ್ಣುಮಗಳು ಕೆಲಸ ಮಾಡಿದರೆ ಆಕೆ ಈ ಕಾಯ್ದೆಯ ಅಡಿಯಲ್ಲಿ 26 ತಿಂಗಳುಗಳ ರಜಾನ ಪಡೀಲಿಕ್ಕೆ ಅವಕಾಶ ಇದೆ. ಸಂಪೂರ್ಣವಾಗಿ 26 ತಿಂಗಳು ಆಕೆ ಸುಮಾರು 8 ತಿಂಗಳು ಪ್ರಿಮೆಚೂರ್ ಡೆಲಿವರಿ, ಅಂದರೆ ಡೆಲಿವರಿ ಮುಂಚೆ 8 ವಾರಗಳು, ನಂತರ ಮಿಕ್ಕ ವಾರಗಳು 18 ವಾರಗಳನ್ನು ರಜವಾಗಿ ಪಡೆದುಕೊಂಡು ಈ ರಜಾ ಸಮಯದಲ್ಲಿ ಆಕೆ ಸಂಪೂರ್ಣವಾಗಿ ಸ್ಯಾಲರಿಯನ್ನು ಹೊಂದಿ, ಅಂದರೆ ಏನು ಆಕೆಯ ವರಮಾನ ಇತ್ತೋ ಆ ವರಮಾನಕ್ಕೆ ಯಾವುದೇ ಚ್ಯುತಿ ಬರದ ಹಾಗೆ ಕಾನೂನಿನ ಅಡಿಯಲ್ಲಿ ವರಮಾನನ ಹೊಂದಿ ತನ್ನ ಮಗುವನ್ನು ಬೆಳೆಸಲಿಕ್ಕೆ ಆಕೆಗೆ ಅವಕಾಶ ಇದೆ. ಅಷ್ಟೇ ಅಲ್ಲದೆ ತದನಂತರವೂ ಆಕೆ ಕೆಲಸಕ್ಕೆ ಬಂದ ಮೇಲೂ ಸಹ ತಾಯಿ ತನ್ನ ಮಗುವಿಗೆ ಹಾಲುಣಿಸಲಿಕ್ಕೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡೂ ಸಂದರ್ಭದಲ್ಲೂ ಆಕೆಗೆ 1 ಗಂಟೆ 1.5 ಗಂಟೆ ಆಕೆಗೆ ರಿಲೀಫ್ನ ಕೊಡಬೇಕು ಅಂತ ಹೇಳಿ ಕಾನೂನಿನ ಅಡಿಯಲ್ಲಿ ಆಕೆಗೆ ಸ್ಪೆಷಲ್ ಪ್ರಿವಿಲೇಜ್ ಇದೆ. ಇಷ್ಟರ ಜೊತೆಗೆ ಮಹಿಳೆ ತಾನು ಗರ್ಭಧಾರಣೆಯಾಗಿದ್ದಂತಹ ಸಂದರ್ಭದಲ್ಲಿ ಆಕೆ ತಾನು ಅತ್ಯಂತ ಕ್ಲಿಷ್ಟಕರವಾದ ಕೆಲಸಗಳನ್ನು, ಅಂದರೆ ಲೇಬರ್ ಆಗಿದ್ದಂತಹ ಸಂದರ್ಭದಲ್ಲಿ ಕ್ಲಿಷ್ಟಕರವಾದ ಕೆಲಸಗಳನ್ನು ಮಾಡಿಸಬಾರ್ದು, ಆಕೆಗೆ ಕೂತು ಮಾಡುವಂತಹ ಕೆಲಸಗಳನ್ನು ಮಾತ್ರ ಪ್ರಿವಿಲೇಜ್ ಮಾಡಬೇಕು ಅನ್ನೋದು ಕೂಡ ಈ ಬೆನಿಫಿಟ್ನ ಈ ಕಾಯ್ದೆ ಅಡಿಯಲ್ಲಿ ಒದಗಿಸಲಾಗಿದೆ. ಇದರ ಜೊತೆಗೆ ಈಕ್ವಲ್ ರೆಮ್ಯುನರೇಷನ್ ಆ್ಯಕ್ಟ್ 1976. ಸಾಮಾನ್ಯವಾಗಿ ಈ ಸಮಾಜನ ನಾವು ಪುರುಷ ಪ್ರಧಾನ ಸಮಾಜ ಅಂತ ಕರಿತೀವಿ. ಆದರೆ ಈಕ್ವಲ್ ರೆಮ್ಯುನರೇಷನ್ ಆ್ಯಕ್ಟ್ 1976 ಏನು ಹೇಳುತ್ತೆ ಅಂದರೆ, ಯಾವುದೇ ಪುರುಷ ಆಗಲಿ ಮಹಿಳೆ ಆಗಲಿ ಒಂದು ಕೆಲಸವನ್ನು ಇಬ್ಬರೂ ಸಮಾನವಾಗಿ ಮಾಡುವಂತಹ ಸಂದರ್ಭದಲ್ಲಿ ಅವರಿಬ್ಬರಿಗೂ ಸಹ ಸಮಾನವಾದ ವೇತನವನ್ನು ಕೊಡಬೇಕು. ಮಹಿಳೆ ಅಂತ ಆಗಲಿ ಪುರುಷ ಅಂತ ಆಗಲಿ ಯಾವುದೇ ಹಂತದಲ್ಲೂ ವ್ಯತ್ಯಾಸವನ್ನು ಮಾಡದೆ ಅವರಿಬ್ಬರಿಗೂ ಸಮಾನ ವೇತನವನ್ನು ಕೊಡಬೇಕು ಅಂತ ಹೇಳಿ ಇದೆ. ಕಾನೂನಿನ ಅಡಿಯಲ್ಲಿ ಇದರ ಉಲ್ಲಂಘನೆಯಾದರೆ ಇದು ಅಫೆನ್ಸಬಲ್ ಆಗುತ್ತೆ. ಇದಕ್ಕೆ ಬೇಕಾದಂತಹ ಪರಿಹಾರ ಕಾನೂನಿನ ಅಡಿಯಲ್ಲಿ ಲಭ್ಯ ಇದೆ. ಇದಿಷ್ಟು ಆರ್ಟಿಕಲ್ 14ರ ಅಡಿಯಲ್ಲಿ ಸಂವಿಧಾನಾತ್ಮಕವಾಗಿ ಒಬ್ಬ ಮಹಿಳೆಗೆ ತನ್ನ ಬೇಕಾದಂತಹ ಕಾನೂನುಗಳು ಮತ್ತು ಕಾನೂನಿನ ಅಡಿಯಲ್ಲಿ ಆಕೆಗೆ ಸಿಕ್ಕುವಂತಹ ಪುರಸ್ಕಾರಗಳಾಗಿದೆ. ಇನ್ನು ಮುಂದುವರೆದು ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 39ರ ಅಡಿಯಲ್ಲಿ ಇರ್ರೆಸ್ಪೆಕ್ಟಿವ್ ಆಫ್ their sex, ಅಂದರೆ ಯಾವುದೇ ಭಿನ್ನ ಭೇದಗಳಿಲ್ಲದೆ ಬದುಕುವ ಲೈವ್ಲಿಹುಡ್, ನಮ್ಮ ಜೀವನೋಪಾಯಕ್ಕೆ ಬೇಕಾದಂತಹ ಕಾನೂನುಗಳನ್ನು ಸರ್ಕಾರ ಮಾಡಬಹುದು. ಅಂದರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅಥವಾ ಅಪ್ಲಿಫ್ಟ್ಮೆಂಟ್ ಕ್ಲಾಸ್ ಆಗಲಿ, ಯಾರಿಗೆ ಅವಶ್ಯಕತೆ ಇದೆ, ಹಿಂದುಳಿದ ಜನಾಂಗ ಇರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಅವಶ್ಯಕತೆ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಪ್ರತ್ಯೇಕವಾದಂತಹ ಕಾನೂನನ್ನು ಮಾಡುವಂತಹ ವ್ಯವಸ್ಥೆ ಸಂವಿಧಾನದ ಅಡಿಯಲ್ಲಿ ಸರ್ಕಾರಕ್ಕೆ ನೀಡಲಾಗಿದೆ. ಅಂದರೆ ಯಾವುದೇ ಸರ್ಕಾರಕ್ಕೆ ಸಮಯೋಚಿತವಾಗಿ ಮಹಿಳೆಯರಿಗೆ ಬೇಕಾದಂತಹ ಕಾನೂನುಗಳನ್ನು ಮಾಡಿ ಮಹಿಳೆಯರಿಗೆ ಅನುಕೂಲ ಆಗಿ ಅವರು ತಮ್ಮ ಜೀವನ ನಿರ್ವಹಣೆಯನ್ನು ಸಂತೋಷವಾಗಿ ಮತ್ತು ಸಮೃದ್ಧವಾಗಿ ನಡೆಸಲಿಕ್ಕೆ ಅವಕಾಶನ ಕಲ್ಪಿಸುವಂತಹ ವ್ಯವಸ್ಥೆ ಕಾನೂನಿನ ಅಡಿಯಲ್ಲಿದೆ. ಇದಕ್ಕೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಕೂಡ ಒಂದು. ಮೊದಲು ವಿವಾಹ ಅಂದರೆ ತಂದೆ ತಾಯಿ ನಿಶ್ಚಯಿಸಿದ್ರೆ ವಿವಾಹ ಅಂತ ಆಗೋಗ್ತಾ ಇತ್ತು. ಇಲ್ಲ ಅಜ್ಜಿ ತಾತ ಅವರ ಇಚ್ಛೆ ಮೇರೆ ಯಾರಿಗೋ ಕೊಟ್ಟಂತಹ ಮಾತಿನ ಮೇಲೆ ವಿವಾಹಗಳು ನಡೀತಿತ್ತು. ಅಥವಾ ಅಪ್ಪ ತಂದೆ ಅವರ ಯಾರಿಗೋ ಸ್ನೇಹಿತರಿಗೆ ಅಥವಾ ಇನ್ನೊಬ್ಬರಿಗೆ ಕೊಟ್ಟಂತಹ ಮಾತಿನ ಮೇಲೆ ಚಿಕ್ಕ ವಯಸ್ಸಿನಲ್ಲೇ ಅವರ ವಿವಾಹ ಇಂಥವರೊಂದಿಗೆ ಅನ್ನುವ ನಿರ್ಧಾರಣೆ ನಡೀತಿತ್ತು. ಆದರೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನಲ್ಲಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಪರ್ಟಿಕ್ಯುಲರಾಗಿ ಹೆಣ್ಮಕ್ಳಿಗೆ ಅವರ ಬಾಳ ಸಂಗಾತಿಯನ್ನು ಅವರೇ ಆರಿಸ್ಕೊಳ್ಳುವಂತಹ ವ್ಯವಸ್ಥೆನ ಕಲ್ಪಿಸಿಕೊಡಲಾಗಿದೆ. ಅವರ ಬಾಳ ಸಂಗಾತಿನ ಅವರಿಗೆ ಬೇಕಾದ ಹಾಗೆ ಅವರ ಜೀವನದಲ್ಲಿ ರೂಪಿಸಿಕೊಂಡು ಅವರ ಜೀವನ ಸಂತೋಷವಾಗಿ ನಡೆಸಲಿಕ್ಕೆ ಅವಕಾಶ ಕೊಡಲಾಗಿದೆ. ಇಂಥ ಸಹಬಾಳ್ವೆಯಿಂದ ಜೀವನ ನಡೆಸಲಿಕ್ಕೆ ಅವಕಾಶ ಕೊಡಲಾಗಿದೆ. ಇಂತಹ ಸಂದರ್ಭದಲ್ಲಿ ಎಲ್ಲಾದರೂ ಸಮಾನತೆಯಲ್ಲಿ ವ್ಯತ್ಯಾಸ ಕಂಡು ಬಂದಂತಹ ಸಂದರ್ಭದಲ್ಲಿ ಮಹಿಳೆ ತಾನು ತನ್ನ ಜೀವನ ಆ ಒಂದು ಪುರುಷನೊಂದಿಗೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಸ್ಪೆಷಲ್ ಫ್ಯಾಮಿಲಿ ಕೋರ್ಟ್ಸ್ನ ಇಂಟ್ರಡ್ಯೂಸ್ ಮಾಡಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಆಕೆ ತನಗೆ ಹೇಗೆ ಜೀವನವನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ಕೆಲವು ಸಂದರ್ಭದಲ್ಲಿ ತೀರ್ಮಾನನ ತೆಗೆದುಕೊಂಡು ಆಕೆ ಪ್ರತ್ಯೇಕವಾಗಿ ಜೀವನ ಮಾಡಲಿಕ್ಕೆ, ಅಂದರೆ ಡೈವರ್ಸ್ನ ತಗೊಳ್ಳಿಕ್ಕೆ ಕೂಡ ಅವಕಾಶ ಈ ಕಾನೂನಿನ ಅಡಿಯಲ್ಲಿ ಕಲ್ಪಿಸಲಾಗಿದೆ. ಅಂದರೆ ಹಿಂದೆ ಮದುವೆ ಆಯಿತು ಅಂದರೆ ಮುಗಿದು ಹೋಯಿತು, ಕಷ್ಟನೋ ಸುಖನೋ ಜೀವನ ಅಲ್ಲೇ ಮಾಡಬೇಕು ಅನ್ನುವಂತಹ ಪರಿಸ್ಥಿತಿ ಇತ್ತು.
ಆದರೆ ಪ್ರಸ್ತುತ ಹೆಣ್ಣು ಮಕ್ಕಳಿಗೆ ಜೀವನವನ್ನು ತಾನು ಹೇಗೆ ನಿರ್ವಹಣೆ ಮಾಡಬೇಕು, ಆ ಜೀವನ ತನಗೆ ಸುಖಕಾರಿಯಾಗಿದೆ ಇಲ್ಲ ಅನ್ನೋದರ ನಿರ್ಧಾರವನ್ನು ತಾನು ಮಾಡಿಕೊಳ್ಳಿಕ್ಕೆ ಈ ಕಾನೂನಿನ ಅಡಿಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಕೇವಲ ಕಾನ್ಸ್ಟಿಟ್ಯೂಷನ್ ಅಷ್ಟೇ ಅಲ್ಲದೆ ನಮಗೆ ಸುಮಾರು ರೈಟ್ ಅಂದರೆ ಹಕ್ಕುಗಳನ್ನು ನಮಗೆ ನೀಡಲಾಗಿದೆ. ರೈಟ್ ಟು ಮೇಂಟೆನೆನ್ಸ್ ಅಂದರೆ ನಮ್ಮ ಜೀವನ ನಿರ್ವಹಣೆ ನಡೆಸಲಿಕ್ಕೆ ನಮಗೆ ಬೇಕಾದಂತಹ ವಿಚಾರಗಳನ್ನು ಎಲ್ಲಿಂದ ತೆಗೆದುಕೊಳ್ಬೇಕು? ಮದುವೆಯಾದ ಹೆಣ್ಣುಮಗಳಾದರೆ ಗಂಡನಿಂದ ದೂರ ಇದ್ದಂತಹ ಸಂದರ್ಭದಲ್ಲಿ ಆಕೆ ಮೇಂಟೆನೆನ್ಸ್ನ ಪಡ್ಕೊಂಡು ಜೀವನ ಮಾಡಲಿಕ್ಕಾಗಲಿ, ಇಲ್ಲ ತನ್ನನ್ನು ತಾನು ಸೆಲ್ಫ್ ಮೇಂಟೈನ್ ಮಾಡ್ಕೊಳ್ಳಿಕ್ಕಾಗಲಿ ಹಕ್ಕನ್ನು ಉಳ್ಳವಳಾಗಿರ್ತಾಳೆ. ಜೊತೆಗೆ ಈಕ್ವಲ್ ಪೇ, ಅವಳಿಗೆ ಸಮಾನವಾಗಿ ಎಲ್ಲರಂತೆ ರೆಮ್ಯುನರೇಷನ್ ಅಂದರೆ ಸಂಬಳವನ್ನು ಪಡೆಯುವಂತಹ ಹಕ್ಕಿದೆ. ರೈಟ್ ಟು ಎಜುಕೇಷನ್, ಇದು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಮಾಡಿರುವಂತಹ ಪಾಲಿಸಿಯಾಗಿದೆ. ಇದರ ಅಡಿಯಲ್ಲಿ ಉಚಿತ ವಿದ್ಯಾಭ್ಯಾಸದ ಸೌಲಭ್ಯ ಇದೆ. ರೈಟ್ ಟು ಹೆಲ್ತ್ ಕೇರ್, ಸರ್ಕಾರದಿಂದ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತವಾದ ಹೆಲ್ತ್ ಕೇರ್ ವ್ಯವಸ್ಥೆ ಇದೆ. ಅಷ್ಟೇ ಅಲ್ಲದೆ ಗರ್ಭಿಣಿ ಹೆಣ್ಣುಮಕ್ಕಳಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಉಚಿತವಾಗಿ ತಪಾಸಣೆ ಆಗಿರ್ಬೋದು, ಪೌಷ್ಟಿಕ ಆಹಾರಗಳಿರಬಹುದು, ಜೊತೆಗೆ ರೇಷನ್ ಕಾರ್ಡ್ ವ್ಯವಸ್ಥೆ ಇರುವಂತಹ ಮಹಿಳೆಯರಿಗೆ ಸರ್ಕಾರದ ವತಿಯಿಂದ ಭಾಗ್ಯಲಕ್ಷ್ಮಿ ಬಾಂಡ್ ವಿತರಣೆ ಇದೆ. ಇದೆಲ್ಲ ಹೆಣ್ಣು ಮಕ್ಕಳಿಗಾಗಿ ಹಕ್ಕಾಗಿ ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಡೀಸೆಂಟ್ ಆ್ಯಂಡ್ ಡಿಗ್ನಿಟಿ, ಹೆಣ್ಣು ಮಕ್ಕಳು ಡೀಸೆಂಟ್ ಆ್ಯಂಡ್ ಡಿಗ್ನಿಟಿಯಾಗಿ ಬದುಕುವಂತಹ ರೈಟನ್ನು ಕೂಡ ಸರ್ಕಾರದ ಅಡಿಯಲ್ಲಿ ಅವರಿಗೆ ಲಭ್ಯ ಇದೆ. ರೈಟ್ ಎಗನೆಸ್ಟ್ ಡೊಮೆಸ್ಟಿಕ್ ವೈಲೆನ್ಸ್ ಅಂದರೆ ಕುಟುಂಬದ ವ್ಯವಸ್ಥೆಯಲ್ಲಿ ಆಕೆಗೆ ಯಾವುದೇ ಹಂತದಲ್ಲಿ ಆಕೆಗೆ ಶೋಷಣೆ ಆದಂತಹ ಸಂದರ್ಭದಲ್ಲಿ ಅದರ ವಿರುದ್ಧ ಹೋರಾಡಲಿಕ್ಕೆ, ಮತ್ತು ವರ್ಕಿಂಗ್ ಪ್ಲೇಸ್, ತಾನು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಆಕೆಗೆ ಯಾವುದಾದ್ರೂ ಸಮಸ್ಯೆಗಳು ಉದ್ಭವ ಆದರೆ ಅದರ ವಿರುದ್ಧವಾಗಿ ಹೋರಾಡಲಿಕ್ಕೆ, ರೈಟ್ ಎಗನೆಸ್ಟ್ ಡೌರಿ, ಯಾವುದೇ ಸಂದರ್ಭದಲ್ಲಿ ಆಕೆಯನ್ನು ವರದಕ್ಷಿಣೆಯಿಂದ ಪೀಡಿಸಿದ್ರೆ ಅದರ ವಿರುದ್ಧ ಹೋರಾಡಲಿಕ್ಕೆ, ಮತ್ತು ಕಾನೂನಿನ ಅಡಿಯಲ್ಲಿ ಮಹಿಳೆಗೆ ಉಚಿತ ಕಾನೂನಿನ ನೆರವು ವ್ಯವಸ್ಥೆ ಇದೆ. ಒಬ್ಬ ಮಹಿಳೆ ಪೊಲಿಟಿಕಲ್ ಪ್ರಾಕ್ಟೀಸ್ನ ಮಾಡಲಿಕ್ಕೆ ಕೂಡ ನಮ್ಮ ದೇಶದ ಅಡಿಯಲ್ಲಿ ಕಾನೂನಿನ ವ್ಯವಸ್ಥೆ ಇದೆ. ಪ್ರೈವೇಟ್ ಡಿಫೆನ್ಸ್, ಆಕೆ ಯಾವುದೇ ಸಂದರ್ಭದಲ್ಲೂ ತಾನು ಮಹಿಳೆ ಎನ್ನುವಂತಹ ಕಾನೂನಿನ ಅಡಿಯಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವುದೇ ನಾನ್ ಬೇಲಬಲ್ ಅಫೆನ್ಸಸ್ಸಲ್ಲಿ ಕೂಡ ಮಹಿಳೆಯನ್ನು ಅರೆಸ್ಟ್ ಮಾಡುವ ಹಾಗಿಲ್ಲ ಮುಸ್ಸಂಜಾ ಸಂದರ್ಭದಲ್ಲಿ, ಅಥವಾ ಠಾಣೆಯಲ್ಲಿ ಮಹಿಳಾ ಅಧಿಕಾರಿ ಇಲ್ಲದಂತಹ ಸಂದರ್ಭದಲ್ಲಿ ಆಕೆಯನ್ನು ಠಾಣೆಯಲ್ಲಿ ಉಳಿಸ್ಕೊಳ್ಳಿಲ್ಲ ಅನ್ನುವಂತಹ ಕೆಲವು ಪ್ರೈವೇಟ್ ಡಿಫೆನ್ಸಸ್ ಕೂಡ ಮಹಿಳೆಗೆ ಕಾನೂನಿನ ಅಡಿಯಲ್ಲಿದೆ. ಹೀಗೆ ಮಹಿಳೆಯರಿಗೆ ಪ್ರಸ್ತುತ ಕಾನೂನಿನ ಅಡಿಯಲ್ಲಿ ಹಲವಾರು ನಿರ್ದಿಷ್ಟ ಕಾನೂನುಗಳು ಇದೆ, ಜೊತೆಗೆ ಸವಲತ್ತುಗಳು ಇದೆ. ಆದರೆ ಮಹಿಳೆಯರು ಯೋಚನೆ ಮಾಡಬೇಕಾಗಿರೋ ಒಂದು ವಿಷಯನೂ ಇದೆ. ಎಲ್ಲ ಕಾನೂನಿನ ವ್ಯವಸ್ಥೆಗಳಿರುವಂತಹದ್ದು ನಮ್ಮ ಡಿಫೆನ್ಸ್ಗೆ, ಅಂದರೆ ನಮ್ಮ ಜೀವನವನ್ನು ಸೌಂದರ್ಯಯುತವಾಗಿ ಅಥವಾ ನಿರರ್ಗಳವಾಗಿ ಜೀವನ ನಡೆಸಲಿಕ್ಕೆ ಹೊರತು ಅದನ್ನು ಕಾನೂನಿನಡಿಯಲ್ಲಿ ಬೇರೆಯವರಿಗೆ ಅಸ್ತ್ರವಾಗಿ ಬಳಸಲಿಕ್ಕೆ ಅಲ್ಲ. ಈ ವಿಚಾರವನ್ನು ಹೆಣ್ಣುಮಕ್ಕಳು ಜ್ಞಾಪಕದಲ್ಲಿಟ್ಟುಕೊಂಡು ಕಾನೂನಿನ ವ್ಯವಸ್ಥೆಯಲ್ಲಿರುವಂತಹ ಉಪಯೋಗಗಳನ್ನು ಪಡ್ಕೊಳ್ಬೇಕೇ ಹೊರತು ಕಾನೂನಿನ ಅಡಿಯಲ್ಲಿ ಅವುಗಳನ್ನು ಅಸ್ತ್ರವಾಗಿ ಬಳಸಿ ಅದು ಸಂಸಾರದ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಧನ್ಯವಾದ.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಹೆಣ್ಣು ಮಕ್ಕಳ ರಕ್ಷಣೆಯಲ್ಲಿ ಕಾನೂನು ಕಾಯ್ದೆ ಕುರಿತು ಸಾಕಷ್ಟು ವಿಚಾರಗಳನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಯಲ್ಲಿ ಕಾನೂನು ಕಾಯ್ದೆಯ ಕುರಿತು ಮಾತನಾಡಲು ಇಂದು ನಮ್ಮೊಂದಿಗೆ ಇದ್ದವರು H D Kote ವಕೀಲರಾದ ಶ್ರೀಮತಿ ನಾಗಶ್ರೀರವರು. ಇದು ಇವತ್ತಿನ ಕಾನೂನು ಸಲಹೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾಯ್ದೆಯ ಕುರಿತು ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ 10:20 ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ 3:40 ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.